ಜಿಂದಗಾನಿ ಕಬ್ಬು ಆಯೇಗಿ ತೋ ಬೇಗ ಬಾ ಬೇಗ ಬಾ ಬಾ ಹೊರಗ ಬಾ.
ಹಾ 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 ಹಾ
ಸುತ್ತಮುತ್ತ ಯಾರು ಇಲ್ಲ, ಕತ್ತಲಾಗ ಕಾಣೋದಿಲ್ಲ, ಬಾರೇ ಸನಿಯಕ್ಕೆ ನೀ ಬಾರೇ ಸನಿಯಕ್ಕೆ.
ಹಾ ಗುರ ನಡಿ, ಬಾಳಿ ಮನೆ ಐದೈತಿ.
ಗುರೇ
ಬಾಳಿ ಕರಣ.
ಹಾ, ನಿಕ್ಕಡ ಕರಿ ಬರೋಣ.
ಹ್ಮ್ ಕರೀಲ?
ಏನಂತ ಕರಿತಿ?
ಏ ಮಾಳಿ ಬಾರೆ ಅಂತ ಕರಿತೀನಿ.
ಏಯ್, ನಾ ಯಾರು?
ಹೌದು. ಯಾರು?
ಗುರು.
ಗುರು.
ಗುರುನ ಹೆಂಡತಿ ನಿನ್ಗೆ ಏನಾಗ್ಬೇಕು?
ಗುರುನ ಹೆಂಡತಿ ಏನಾಗ್ತಾಳ?
ಏನಾತ ವಿಚಾರ ಮಾಡು.
ಏನಂತ ಕರಿಬೇಕು?
ಗುರುವಿನ ಹೆಂಡತಿ ಗುರುತಾಯಿ, ಗುರುತಾಯಿ ಅಂತಳು.
ಓಹೋ ಹಿಂಗ. ಓ ನನ್ನ ಗುರುವಿನ ತಾಯಿಯೇ, ಓ ನನ್ನ ಗುರುವಿನ ತಾಯಿಯೇ,
ಓಯ್, ಗುರುವಿನ ತಾಯಿ ಅಲ್ಲವೋ, ಗುರುತಾಯಿ.
ಗುರು ತಾಯಿ ಹಂಗ ಕರ್ಲ?
ಹಾ,
ಅಲ್ಲಿ ಕೂತ್ಕೋ.
ಅದು ಬಂದಿಲ್ಲ ಅದು ಅಪ್ಪಾರ ಅದು ಅದು
ಅದು ಅದು ಯಾವುದು?
ನಿಮ್ ಸರಿ ಬರ್ತಿತ್ತಲ್ರಿ.
ಓ ನಮ್ ದೊಡ್ಡದ ಅಲ್ಲಿ ಕುಂತೈತ್ ನೋಡು.
ಹಾ, ನಿಮ್ ದೊಡ್ಡದು. ಅಯ್ಯಯ್ಯೋ ಚೀಚಿ, ಅದು ನಾಯಿ ಕೆಟ್ಟ ಜಾಗ ರೀ.
ಅದು ನಾಯಿ ಬತ್ತ ಆ ಮನುಷ್ಯ ಕುಡಿಯ ಏ
ಏನು ಮೋಹ ಏಕೋ ದಾಹ, ಏನು ಮೋಹ ಪಾಪ ಪಾಪ ಏಕೋ ದಾಹ.
ಮಗನ ನಿಂದು ಬಂದೈತಿ, ನಂದು ಬಂದಿಲ್ಲ.
ಏನೋ ಓ
ಅವರ ಅವಕ್ಕ ಅವಕ್ಕ
ಆ ಮಾಳು, ನಿಮ್ಮಕ್ಕನ ಕರಿ ಕರಿ, ನಮ್ ಶಿಷ್ಯ ಭಕ್ತ ನೋಡ್ತಾನಂತೆ.
ಕರೀಲ್ರಿ ಯಾಕ? ಏ ಯಾಕ? ಬಾ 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 ಲಗುನ್ ಬಾ.
ನಿನ್ನ ನಿನ್ನ ಕಣ್ಣಲ್ಲೇ ಆತುರ, ನನ್ನ ಮನದಲ್ಲಿ ಕಾತುರ, ನೀನೆ ನನ್ನನು ಅಪ್ಪಿದಾಗಲೇ ಬಾಳಲ್ಲ ಬಾಳಲ್ಲ ಸುಂದರ ಸುಂದರ ಅಮ್ಮೋ. ನಿನ್ನ ಕಣ್ಣಲ್ಲಿ ಆತುರ, ನನ್ನ ಮನದಲ್ಲಿ ಕಾತುರ, ನಿನ್ನ
ಅಪ್ಪಿದಾಗಲೇ ಅಬ್ಬಬ್ಬ ಸುಂದರ ಸುಂದರ ಆಹಾ.
ನನ್ನ ಮನದಲ್ಲಿ ಕ್ಯಾವರೇ
ಕುರಿಯಾ ರೋರ ನೈ ರೇ.
ಏ ಕೈ ಕೊರೋರ ಬೇ.
ಅಬ್ಬಾ, ಏನ್ ಮಾಲೈತಲೇ, ಈ ಏನ್ ಮಾಲೈತಲಿ.
ಏನ್ ಸೀರೆ ಐತ್ಲಿ, ಹೊಡೆದಿಲ್ಲ, ಚಾನ್ಸ್ ಹೊಡೆದಿಲ್ಲ, ಚಾನ್ಸ್ ಹೊಡೆದ್ರಿ.
ಚಾನ್ಸ್ ಹೊಡೆದೆ ಹೊಡೆದೆ.
ಬಾರಿ ಅದ, ಮಾಲ್ ಬಾರಿ ಅದ.
ಗೀತನು ಎತ್ತಿ ಗೀತ ನಿನ್ನ ಕಣ್ಣ ನೋಟದಲ್ಲಿ, ನಿನ್ನ ಕಣ್ಣ ನೋಟದಲ್ಲಿ ನೂರು ಆಸೆ ಕಂಡೆನು, ನಿನ್ನ ಕಣ್ಣ ನೋಟದಲ್ಲಿ ನೂರು ಆಸೆ ಕಂಡನು, ನಿನ್ನ ತುಟಿಯ ನಗುವಿನಲ್ಲಿ ನನ್ನ ಮರೆತು ಹೋದೆನು.
ನೋಟದಲ್ಲಿ ನೂರು ಆಸೆ ಕಂಡೆನು ನಿನ್ನ ಕಣ್ಣ ನೋಟದಲ್ಲಿ, ನಿನ್ನ ಕಣ್ಣ ಯಾವ ಏನದು
ಏ, ಬೋಲ
ರಿಮಿಕ್ಸ್ ಆಗ್ಬೇಕಲೆ.
ಲವಲ್ಲ
ಯಾಕೋ ಏನಾಗ್ಯದೋ?
ಈಕಿಗಿಲ್ಲೋ
ಏನಿಲ್ಲ,
ಗುಡಿಯಿಂದ ಗುಂಡಗಲ್ಲಿಲ್ಲೋ ನೋಡು, ನನ್ನ ಮಾಲಿಗೆ ಅವ ಹೆಂಗ ಕತ್ಲಕತ್ತ ನೋಡು.
ತಾಳಿ ಕಟ್ಟಕತ್ತನ್ನೋದು.
ಅಲ್ಲ, ಆ ಕುರಿಗೆ ಆ ಕುರಿಗೆ ಹೂವಿನ ಮಾಲೆ ಸುತ್ತಿ ಆಮೇಲೆ ಚೂರಿ ಹಾಕಲ್ಲ.
ಏ ಮಾತಾಡು ಮಾತಾಡು
ಮಾತಾಡ
ಹಾ ಮಾತಾಡು.
ಬೌಲ.
ಆ ರವಿ ಜಾರಿದ ಬಾಸಸಿ ಮೂಡಿದ ತಂಗಾಳಿ ಬೀಸಿ ಬಂತು ಆನಂದ, ತಂಗಾಳಿ ಬೀಸಿ ಬಂತು ಆನಂದ.
ಅರಬಿ ಜಾರಿದ ಶಶಿ ಮೂಡಿದ ತಂಗಾಳಿಯಾಗಿ ಬಂತು ಹೂಗಂಧ, ತಂಗಾಳಿಯಾಗಿ ತುಂಬಿ ಬಾನಂದ.
ಯಾಕ ಅಳಾಕತ್ರಿ? ಏನಾಯ್ತು?
ಅಲ್ಲಿ ಪಟ್ಟಲು ಮಾಡ್ತಾನೋ ಇವ.
ಏನಾಯ್ತ್ರಿ ಅಪ್ಪಾರ, ಹಂಗೆ ಅಳಾಕತ್ರಿ?
ಏ ಚಿಚ್ಚ, ಏ ಚಿಚ್ಚ, ಏನಾಯ್ತು? ಈಗ ನಮ್ಮ ಮಾವ ಎಡಿ ಎತ್ತಿ ಆಡಕತ್ತಿತ್ತಲ್ಲೋ,
ಮಗನ, ನಿನ್ನ ಹಾವು ಎಡಿ ಎತ್ತಿ ಆಡಕತ್ತೈತೆ, ನಮ್ಮ ಹಾವು ಪುಟ್ಟಗಂದು ಹೊರಗೆ ಬಂದಿಲ್ಲೋ.
ಮತ್ತೇನಾಗಿದು?
ಈಕೆಗೆ ಇಲ್ಲೋ,
ಏ ಮಾತು ಇಲ್ಲೋ ಇಲ್ಲೋ ಏನಿಲ್ಲ.
ಈಕೆ ಹೆಂಗ ಹೇಳು ನೋಡ್
ಬಾಯಿಯಿಂದ ಹೇಳು.
ನೋಡ್, ನಮ್ಮ ದುಕಾನ್ ಮಾಲಕ ಒಳಗ ಕುಂತ ಅಲ್ಲೇ ನಗಲಾಗತ್ತ ನೋಡು.
ನಗ್ತಾರೋ ನಿನ್ನ ಆಡೋ ಮಾತಿಗೆ.
ಇಲ್ಲಿ ಈಕೆಗೆ ಸೂರ್ಯಚಂದ್ರ ಎರಡು ಮಾಯವಾಗಿದ್ದವೆ,
ಸೂರ್ಯಚಂದ್ರ
ಗೊತ್ತಲ್ಲ
ಅರ್ಥ ಆಗ್ಲಿಲ್ಲ, ಬಿಡಿಸಿ ಹೇಳು.
ನಿಮ್ಮವನ ಈ ಇಂಡಿಕಿ ಕಾರ್ ಎರಡು ಹೆಡ್ಲೈಟ್ ಇಲ್ಲೋ
ರೋಡ್ ಜಂಪ್ ನೀವು ಬರೋಬ್ಬರ್ ನೋಡಕ್ ಬಂದಿಲ್ಲ.
ನಿಮ್ಮವನ. ಕ್ರಿಕೆಟ್ ಗ್ರೌಂಡು ಬಟ್ಟ ಬಯಲು ಸಾಪ್ ಸಾಪಾಟ್ ಮಗನ.
ಏ ನಾ ಚೆಕ್ ಮಾಡ್ತೇನೆ ಸರಿ.
ಹ್ಮ್
ನಾಗರಾವ್ ಹೆಂಗ ಹೋಗ್ಬೇಕು? ಚಿಚ ಜೀರೋ ಅಕೌಂಟು, ಅಕೌಂಟ್ ಖಾಲಿ.
ಬೇಡ ಮಗನ. ಲೇ
ಹಾ ಹೇಳು.
ದೋಸ್ತಿ ದೋಸ್ತಿ,
ಫಿಫ್ಟಿ ಫಿಫ್ಟಿ.
ಯಪ್ಪ ಅದೇ
ಅದು ನೀ ತಗೋ, ಇದು ನಾ ತಗೋತೀನಿ.
ಗುರು, ದೊಡ್ಡ ಗುರು. ಏ ನಾ ಕೇಳ್ತೇನೆ ಸರಿ.
ಹಾ ಕೇಳ ಕೇಳ,
ಧೈರ್ಯ ಇರ್ಬೇಕು ಮಗನ. ಪ್ರೀತಿ ಮಾಡ್ಬೇಕಂದ್ರೆ ಅಂಜಬಾರ್ದು.
ಆಯ್ತು ಕೇಳು, ಹೆದರಬಾರ್ದು.
ಮಳು,
ಹ್ಮ್
ಹಾಯ್ ಮಳು, ನಿಮ್ಮ ಅಕ್ಕಗ
ಹ
ನಿಮ್ಮ ಅವನ ಕೇಳ್ಬೇಕು, ಇಲ್ಲಂದ್ರೆ ಡೆಬ್ಬಿ ಚೇಂಜ್ ಮಾಡ್ಬೇಕು.
ಮಳು, ನಿಮ್ಮ ಅಕ್ಕನು ಅದು ಅದು
ಏನದು?
ಇವನು ಅವನು ಕೇಳ್ತಾನಾಗಿಲ್ಲ ಅಂತೀನಿ ಗೊತ್ತ.
ಮಳು, ನಿಮ್ಮ ಅಕ್ಕಗ ಸೂರ್ಯಚಂದ್ರ ಇಲ್ಲ ಅಂತಲ್ಲ.
ಓ ಅದರ್ಯಾ,
ಏನು ಕಿಮ್ಮತ್ತೇ ಇಲ್ಲ, ಏನ್ ಪರಿಣಾಮ ಇಲ್ಲ, ಏನ್ ಜಾತ್ರೆಗೆ ಸಿಗ್ತಾವ ತಿಳ್ಕೊಡೆ.
ಪುಗ್ಗ ಅಂತ ತಿಳ್ಕೊಂಡು ಹೋಗು.
ಓ ಅದು ರೇ
ನಮ್ಮ ಮಕ್ಕಳು ಆರ್ ಮಂದಿ ಮಕ್ಕಳ್ರಿ.
ಆರು ಮಂದಿ ಮಕ್ಕಳು ಅಂದ್ರೆ ಗಾಡಿದು ಸೆಕೆಂಡ್ ಹ್ಯಾಂಡ್ ಏನದು?
ಮಗ ಸಿಕ್ಸ್ ಹೊಡೆದೋಗೇನೋ ಅವನು.
ಹ್ಮ್
ಯಪ್ಪ ಈಗೇನ್ ಚಿಂತೆ ಮಾಡ್ಬೇಡ್ರಿ, ಅಮಾಸಿ ಒಳಗ್ ಹೋಗ್ತಾವ್ರಿ, ಹುಣ್ಣಿ ಹೊರಗ್ ಬರ್ತಾವ್ರಿ,
ಬೇಗ ಬಾ, ನಿನ್ನ ನಸೀಬ್ ಚಲೋದ್ ಬಿಡು.
ಅಮಾವಾಸ್ಯೆಗೂ ಒಳಗ್ ಹೋಗ್ತಾವ, ಹುಣ್ಣಿಮೆಗೆ ಹೊರಗೆ ಬರ್ತಾವ.
ಹೊರಗ್ ಬರ್ತಾವ್ರಿ.
ಹುಣ್ಣಿಮೆಗೆ ಅಂದ್ರೆ ಇದು ಬರೋದು ಹುಣ್ಣಿಮೆ ಏನು?
ಹಾ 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 ಹುಣ್ಣಿಮೆ ರೀ.
ಹಾ ಹುಣ್ಣಿಮೆ.
ಹಾ
ನೀವು ನಿಮ್ಮ ಬಾ ಹೋಗು, ನಾ ಇಲ್ಲೇ ಇರ್ತೀನಿ.
ಆ ನೀನ್ ಅವನು ಆಕಿನ ಗಂಡ ಬರ್ತಾನ, ಅವಾಗೇನು ಮಾಡ್ತಿ?
ನೀ ಬರತ್ತ ನಾ ಇಲ್ಲೇ ಇರ್ತೀನಿ. ಓ ಹೌದು ಹೌದು, ಹೆಂಗೆ ಅಡ್ಜಸ್ಟ್ ಮಾಡ್ಕೊರೋ.
ಇಬ್ರು ಇರೋಣ ನಡೀತೈತಗ. ಹಾ ಯಾಕ ಟೈಮ್ ವೇಸ್ಟ್ ಮಾಡಬಾರ್ದು ಮಗನ.
ಹಾ ಹೋಗ್ಲಿ ಬಿಡಿ ಅಪ್ಪ, ಏನು ಊಟ ಮಾಡ್ತಾರೆ, ಪೂಜೆ ಮಾಡ್ಕೋತಾರೆ.
ಏ ಮೊದಲು ಊಟ ಎಲ್ಲಿ ಮಾಡ್ತೀವಿ? ಮೊದಲು ಪೂಜೆ ಮಾಡಿ, ಪೂಜೆ ಮಾಡೋಣ.
ನಮ್ಮ ಪೂಜೆನೆ ಲಿಂಗ ಪೂಜೆ ದರ್ಶನಕ್ಕೆ,
ಪೂಜೆನೆ.
ಹ್ಮ್
ಹಾ
ಲಿಂಗ ಪೂಜೆ ದರ್ಶನ.
ಓಹೋ ಗೀತಮ್ಮ, ಹ್ಮ್ ಈಗ ತಡ ಮಾಡಬೇಡ.
ಆಯ್ತ್ರಿ ಯಾಕ ಅನ್ರಿ.
ಲೇ ಗುರಿಯ,
ಪ್ರೀತಿ ಮಾಡು ತಪ್ಪೇನಿಲ್ಲ ಅಂತಾರೆಲ್ಲ ಹೇಳ್ತಾರೆಲ್ಲ, ಯಾರ ಮಾತ ಕೇಳಿ ಪ್ರೀತಿ ಮಾಡಿದೆ, ಮನಸ ಮಾತ ಕೇಳಿ ನಾ ತಪ್ಪು ಮಾಡಿದೆ, ಅಂದ ಕೊಂದ ಹಾಗೇನಿಲ್ಲ, ಲಾಲಿ ಲಾಲಿ ಸುವಾಲಿಜೋ, ಪ್ರೀತಿ ಮಾಡು ತಪ್ಪೇ ಅಂತಾರೆಲ್ಲ ಹೇಳ್ತಾರೆ.
ಶ್ರಾವಣ ತಿಂಗಳದಾಗ ನಿನ್ನ ನೆನಪು ಬರ್ತೈತಿ, ಶ್ರಾವಣ ತಿಂಗಳದಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ, ಮನದಾಗ ಏನೇನು ಆಗತೈತಿ. ನಮ್ಮೂರ ಜಾತ್ರಾಗ ನೀ ಹಿಂದಿಂದ ಬಂದಾಗ, ನಮ್ಮೂರ ಜಾತ್ರಾಗ ನೀ ಹಿಂದಿಂದ ಬಂದಾಗ ನೆನಪು ಬರ್ತೈತಿ, ಮನದಾಗ ಏನೇನು ಆಗತೈತಿ, ನೆನಪು ಬರ್ತೈತಿ, ಮನದಾಗ ಏನೇನು ಆಗತೈತಿ. ಬಾರ ಅಪ್ಪ ಗುರಿಯ,
ಪ್ರೀತಿ ಮಾಡಬಾರದು, ಮಾಡಿದರೆ ಬದುಕಿಗೆ ಎದರಬಾರದು. ಪ್ರೀತಿ ಮಾಡಬಾರದು, ಮಾಡಿದರು ಜಗಕ್ಕೆ ಎದರಬಾರದು. I love you ಮಾಲಿ, ಲಾ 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 ಲಾ.
ಯಾಕು
ಏ ಊಟ ತರ್ಲಕ್ ಹೋಗಿರೋ ಚಿಚ್ಚ.
ಗುರಿಯ,
ಆಕಿ ಹೆಣ್ಣನ್ನು ನನಗೆ ತೆಳಗಾಕ್ ಮ್ಯಾಲ ಬಿದ್ದು ನೋಡು ಚಿಚ್ಚ. ಏ ಚಿಚ್ಚ, ಇಪ್ಪತ್ತು ರೂಪಾಯಿ ಮಾಮ ಕೊಟ್ಟನ ಇರ್ಲಿ. ಏನ ಆಕಿ ನನಗೆ ತೆಳಗಾಕ್ ಮ್ಯಾಲ ಬಿದ್ದು ನೋಡು, ಏನೋ ಒಂದು ಮಳಿ ಚುಚ್ಚದಂಗಾಯ್ತು. ಏ
ಏನು ಚುಚ್ಚದಂಗ ಆಯ್ತಾ?
ಏ ಅದು ಚಾ ಚಾವಿ ಇದ್ದಿರ್ಬೇಕು,
ಇವಾಗ ನಿಮ್ಮ ಮೌನ ಏನಾರ ಹೆಣ್ಮಕ್ಳು ಮನೆ ಚಾವಿ ಸಿಕ್ಸ್ಕೊಂಡಿರ್ತಾರಪ್ಪ, ಇರ್ತವ.
ಭಾಳ ಡೇಂಜರ್ ಚುಚ್ಚುತ್ತು.
ಸಾಧ್ಯ ಬಿಡು ಬಿಡ ಮಗನ. ಹೊಟ್ಟೆ ತಮ್ಮ ಊಟ ಮಾಡಿ ನಮ್ಮ ಮಠಕ್ಕೆ ಹೋಗೋಣ. ಬರ್ರಿ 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 ಬರ್ರಿ, ಲೇಟ್ ಮಾಡ್ಬೇಡ. ಬಟ್ಟೆ ಬಾರು ಗಿತ್ತಿ ದಾರು ಗಿತ್ತಿ ಕೊಡ ಒಂಚೂರು.
ಏ ಅಕ್ಕ, ಏ ಅಕ್ಕ, ಏ ಅಕ್ಕ ಇಲ್ಲಿ ಬಾರಿ ಅಕ್ಕ.
ಏ ಅಕ್ಕ, ಏಯ್
ಯಾಕ ಮಾಮ?
ಏ ಮಾಮ ಇಲ್ಲಿ ಬಾ ಬಾ.
ಮಾಮ, ಈಗ ಮಾಮ ಅಂತೇನು?
ಏ ಮಾಮ, ಏ ಅಕ್ಕ, ನೀ ಕಾಲ್ ಬೀಳ್ತ ಅಕ್ಕ. ಯಾಕೆ ಹೊಡ್ಯಾಕತ್ರಿ?
ಮಕ್ಕಳು ಕೊಡ್ತಾನ ಸುಳ್ಳು ಹೇಳ್ತ್ರಿ. ಆ
ಮಕ್ ಏ ಹೊಡಿಬೇಡ ಮಾಮ, ಮಾತ್ ಮಾತು ಬಿಟ್ಟು ಮಾತಾಡ್ಬೇಡ.
ಅಲ್ಲ,
ನಮ್ ಕೆಡೆ ನಮ್ ಕೆಡೆ ತಪ್ಪಾಗೆ.
ಆ
ಏ ಅಕ್ಕ, ನಾ ನಿಮ್ಮ ತಮ್ಮಿದ್ದಂಗ, ನೀನು ನಾನು ಒಂದೇ ಹೊಟ್ಟೆ ಹುಟ್ಟಿ ಅಂತ ತಿಳ್ಕೊ. ನೀ ನಮ್ಮ ಅಕ್ಕ. ಯಾಕೆ ಹೊಡ್ಯಾಕತ್ರ?
ಏ
ನಾವಿಲ್ಲಿ ಮಾತಾಡ್ತೀವಿ.
ಏನು ಕೂತಾರೋ
ಏ ನಿನಗೆ ಹೆಣ ಎತ್ತರ ಹೆಂಗ್ ಹೊಡ್ದು?
ಯವ್ವ ಯವ್ವ.
ಇಲ್ಲ ಮಾತಾಡ್ರಿ, ಯಾಕೆ ಹೊಡ್ಯಾಕತ್ತೀರಪ್ಪ?
ಮಕ್ಕಳು ಕೊಡ್ತೆ?
ಮಕ್ಕಳು
ಮಕ್ಕಳ ಯಾ
ಮಕ್ಕಳು
ಮಕ್ಕಳು ಯಾರು ಕೊಡ್ತೇನಂದ?
ಏ ಮಕ್ಕಳು
ಮಕ್ ಮಕ್ಕಳು ಕೊಡಕ ನಾವು ಗಂಡಸರು ತಿಳ್ಕೊಂಡಿವ?
ನೀವು
ಗಂಡಸರು ಅಂತೇಳಿ
ಗಂಡಸರಲ್ಲ ನೀವು?
ಅಲ್ಲ,
ಎಲ್ಲಿ ಕಾಣೆಲ್ಲಿ ಕಾಣೆ ಎಲ್ಲಮ್ಮ ತಾಯಿ, ಎಲ್ಲಿ ಕಾಣೆಲ್ಲಿ ಕಾಣೆ.
ಏ ಬಾಳ ಮಂದಿ ಮಕ್ಕಳು ಮಾಡಿರಿ ಎಲ್ಲಮ್ಮ ನೀನು ಮೋಳು ಯುದ್ಧ ಮಾಡಿರಿ.
ಆಯ್ ಹಾಯ್ ಮಾಮು, दस रुपये दे रहे थे सकना सोंड्या मामू.
ಯಪ್ಪ ಏ ಕೋ
हाय मामू,
ಯವ್ವ ಹುಟ್ಟಿಷ್ಟು ಏ ಬಾರ ನಮ್ಮಿಂದ ಬಾರ
हाय मामू, हाय मामू, हाय मामू. बाहर
ಎಲ್ಲಿಗೆ?
ಜೋಳ ಹೊರಕ್ಕ.
रेलवे स्टेशन. हे मामू, रे, रेल्वे स्टेशन के बाहर जाए बाहर है मामा.
ಜೋಳ ಬರಕ್ ಬರ್ಬೇಕಾ? ಏನ ಎದಕ್ ರೈಲ್ವೆ ಸ್ಟೇಷನ್ಗೆ?
ಇವನು ಇನ್ಗೆ ಯಾಕೆ ಮಾರ್ಕೊಂಡೆ ಯಾಕ? ಅವನ ಬಳಿ ಕ್ಯಾಬಿನ ಜೀರೋ ಹಾಕೊಂಡೆ.
ಮತ್ತೇನ್ ಮಾಡ್ಬೇಕು?
ನೀ ಯಾರ ಬಾರ ಅಕ್ಕ?
ಯಾಕಲ್ಲಿ ನೀನು ಒದ್ಯಾಕ?
ಏ ಹುಟ್ಟಿಸ್ ದೊಡ್ಡವಾಗಿದೆ ಬೈತಪ್ಪ ನೀನು ಬಾ.
ಹಾ, ನಾನೇ ಬರ್ಲೆ?
ಯಾಕಂದ್ರೆ
ಏ ಮುಟ್ಬೋಡು.
ಸುಮ್ಮನೆ ಹುಟ್ಟಿಷ್ಟು ದೊಡ್ಡವಾಗಿನಿ, ನಮ್ಮ ತಾಯಿ ಹಾಲೇ ಕುಡ್ದಿಲ್ಲ. ಇವತ್ತು ನಿನ್ನ ತಾಯಿ ಹಾಗೆ ಹಾಲು ಕೊಡ್ದ. ಯವ್ವ.
ಎಲ್ಲಾರು ಮಾಡ್ತಾರಂತೇಳಿ ಲವ್ವ, ನಾ ಮಾಡ್ದಂಗ ಐತ್ರಿ ಲವ್ವ. ಲವ್ ಮಾಡ್ದಂಗ ಮಾಡಿ ಸಿದ್ಯಾಗ ಸಿವ್ಯಾಗ ಬಿಟ್ಟು ಹೋದಳು ಬವ್ವ. ಈಕೆ ಹಗರಿಲ್ಲ ಹಣಮವ್ವ, ಈಕೆ ಹಗರಿಲ್ಲ ಹಣಮವ್ವ. ಎಲ್ಲಾರು ಮಾಡ್ತಾರಂತೇಳಿ ಲವ್ವ, ನಾ ಮಾಡ್ದಂಗ ಐತ್ರಿ ಲವ್ವ. ಲವ್ ಮಾಡ್ದಂಗ ಮಾಡಿ ಸಿದ್ಯಾಗ ಸಿವ್ಯಾಗ ಬಿಟ್ಟು ಹೋದಳು ಬವ್ವ. ಈಕೆ ಹಗರಿಲ್ಲ ಹಣಮವ್ವ, ಈಕೆ ಹಗರಿಲ್ಲ ಹಣಮವ್ವ.
Hi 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 hi.
ಹೋಗ್ಲಿ ಬಿಡು.
ಯಾಕೆ ಅಕ್ಕ?
ತಪ್ಪಾಗಿದೆ ತಂದಿರಲ್ಲ, ಹಿಂಗೆ ತಪ್ಪಾಗಿದೆ ಅಂತ ಹೇಳಿ ನನ್ನ ಗಂಡನ ಕಾಲಿಗೆ ಬೀಳ್ರಿ.
ಹಾ,
ಅಯ್ಯ ಮಾಮ, ಅಕ್ಕ ಏನಂದ್ರೆ ಗೊತ್ತಾಯ್ತ ಮಾಮ?
ಗೊತ್ತಾಯ್ತಾ?
ತಪ್ಪಾಗದೊಂದು ಕಾಲು ಬೀಳ ನಿನಗೆ ಹಣ
ತಪ್ಪಾಗಿಂತ ಕಾಲ ತಿಳ್ಕೊ ನಾವು.
ಬಾಳ ಸತ್ಯನಾಶ ಆಗ್ಲಿ ಬಾ.
ತಾತ ನಿನಗಿನ್ನ ಐದು ವರ್ಷ ಆದ್ರ ಮಕ್ಕಳಾಗದು ಹೋಗು.
ಬ್ಯಾಟ್ರಿ ಫೇಲ್ ಅವರು.
ಏಯ್, ಹಾಕ್ರಿ ಏನ್ ಮಾಡಕತ್ತಿ ನೀನು?
ಮತ್ತೆ ಕಾಲಿಗೆ ಬೀಳಂದ್ರೆ ಕಾಲಿಗೆ ಬಿದ್ದೀನಿ.
ಅಯ್ಯೋ, ಅವ್ರು ತಪ್ಪಾಗಿದೆ ಅಂತೇಳಿ ನಿನ್ನ ಕಾಲಿಗೆ ಬೀಳ್ತಾರ.
ಹಾ ಹಾ ಹಾ,
ಹಾ.
ಏನಂತ
ಹಾ.
ಕಾಲಿಗೆ ನನ್ನ ಗಂಡರ ಕಾಲಿಗೆ ಬೀಳ್ರಿ.
ಹೋ ಮಾಮ, ಖಾಲಿ ಬೀಳ್ಬೇಕಂತ.
ಬೀಳ್ರಿ.
ಹಾ. ಏ ನೀ ನಿಂತ್ರೆ ನಾವು ಹೆಂಗ್ ಹಿಡ್ಕೋಬೇಕು?
ಏ ಕುಂದ್ರು, ಹೊರ ತೀರ್ಥ ಕೊಟ್ಟಿ.
ಕೂತ್. ಹಾ.
ಕಾಲಿಗೆ ಬೀಳೋ ಚಿಚ್ಚ.
ಏನ್ ಮಾಡಕತ್ತೀರಿ?
ಮೌನ ಪಿಂಡ್ರಿ ಮಕ್ಕಳ, ನಾನು ಒಬ್ಬನೇ ಮಾಡಿ ಹೊಡಿತೀರಿ ನೀವು. ನಮ್ಮ ಅವನ್ ಕರ್ಕೊಂಡ್ ಬರ್ತೀನಿ ಬರ್ರಿ ನಿಮ್ಮ ಅವನು.
ಬೈಲಿ.
ಏ ಹುಲಿ ಕೊಂಡಿತ ಕಡ್ದು ಬಿಡ್ತೀನಿ, ತಲೆಗ ಉಗುರಾಯ್ತದ.
ಏನ್ ಶೂರಯ್ಯಪ್ಪ ನೀನು, ಕೆಳಗಾಕಿ ಚಂದ ಗೊತ್ತಿರಲ್ಲ, ಅರಿವಾಗ್ಲಿಲ್ಲ ಇರ್ಲಿ ಬಾ,
ನಾವು ಅವ್ರು ನೋಡು ಪೈಲೋನ್ ಪಂಪನ್ ಆಗ್ಯಾರ, ನಾನ್ ನೋಡು ಪಂಪೋಡು.
ಮುಗಿತಲ್ಲ.
ಮುಗಿತು.
ಅವ್ರಿಗೇನು ಬುದ್ಧಿ ಬಂದಿರ್ಬೇಕು.
ಬಾಳ ಅಂದ್ರ ಬಾಳ ಬೇಜಾರಾಯ್ತು, ಬಾಳ ನೋವಾಯ್ತು.
ಹೆಂಗ ಹೆಂಗ ನಾವ್
ಮಕ್ಕಳು ಕೊಡ್ತೀವಿ ಮಕ್ಕಳು ಕೊಡ್ತೀವಿ ಅಂತ ಇಷ್ಟು ಮೋಸ ಮಾಡಿದ್ರಲ್ಲ, ಅದಕ್ಕೆ ಬಾಳ ಮೋಸ ಆಯ್ತು.
ಏ ಮಾರಯ್ಯ, ನೀ ಯಾಕಷ್ಟು ಬೇಜಾರಾಗ್ತಿ?
ಆ ಯಾಕ
ಈಗ ದೇವ್ರ ಆಶೀರ್ವಾದದಿಂದ ಈಗ ನಾನು ಮೂರಾಗ ಹೋಗಿ ನಾಲ್ಕರಾಗ ಬಾರೋ ಮಾರಯ್ಯ ಬಾ.
ನೀನು ಹೌದಾ ಹೊಡಿತಪ್ಪ ಮರ್ಯಪ್ಪನ ಲಾಟ್ರಿ. ಹೋಗ್ ಬರ್ತೀನಿ.
ಅಪ್ಪರ, ನನ್ನ ಮಗಳು ಸತ್ತು ಈ ಮನೆತನದ ಭವಿಷ್ಯನ ಹಾಳು ಮಾಡ್ಬಿಟ್ಲ ಪರ, ಹಾಳು ಮಾಡ್ಬಿಟ್ಲ.
ಇಲ್ಲ ರುದ್ರ, ನೀನು ತಪ್ಪು ತಿಳ್ಕೊಂಡಿ. ಯಾರ ಸಾವಿಗೆ ಯಾರ ಜನ್ಮ ಕಾಣುವಲ್ಲ, ಯಾರ ಜನ್ಮಕ್ಕೆ ಯಾರ ಸಾವು ಕಾಣುವಲ್ಲ. ನಿನ್ನ ಮಗಳ ಪ್ರಾಣವನ್ನು ಬಲಿಕೊಟ್ಟು ಈ ಮನೆತನದ ಮಾನ ಉಳಿಸಿದ ಪುಣ್ಯವಂತ ನೀನು. ಅದಕ್ಕಾಗಿ ನಿನಗೊಂದು ಕಾಣಿಕೆಯಾಗಿ ಕೊಡ್ತಾ ಇದ್ದೇನೆ, ತೆಗೆದುಕೋ.
ಏನ್ರಿ ದಣಿಯರದು?
ಇದರಲ್ಲಿ ನನ್ನ ಮನೆಯ ಆಸ್ತಿ ಅಂತಸ್ತು ಎಲ್ಲವೂ ನಿನ್ನ ಹೆಸರೇ ಬರೆದಿಟ್ಟಿದ್ದೇನೆ. ಇನ್ನು ಮುಂದೆ ಈ ಮನೆಯಲ್ಲಿ ಯಾವುದಾದ್ರೂ ನ್ಯಾಯ ನಡೀಬೇಕಾದ್ರೆ ಅದು ನಿನ್ನ ಕೈ ಮೇಲೆ ನಡೀಬೇಕು. ನೀನು ಈ ಮನೆಯ ಆಳು ಮಗನಲ್ಲಪ್ಪ, ಈ ಮನೆ ಮಗ ನೀನು. ಅದಕ್ಕಾಗಿ ಹೋಗು, ಊರಿನ ಜನರ ಕರ್ಕೊಂಡು ಬಾ. ಅವ್ರ ಸಮ್ಮುಖದಲ್ಲಿ ಹೇಳ್ತೀನಿ, ರುದ್ರ ಈ ಮನೆಯ ಆಳು ಮಗನ, ಈ ಮನೆ ಮಗ ಅಂತ. ನೀನು ಯಾವಾಗಲೂ ಈ ನ್ಯಾಯ ಕುರ್ಚಿ ಮೇಲೆ ಕುಳಿತು ನ್ಯಾಯ ಮಾಡುವಾಗ ಯಾರ ಮುಖಾಮ ನೋಡಿ ನ್ಯಾಯ ಮಾಡಬಾರ್ದು. ಪ್ರಸಂಗ ಬಿದ್ದರೆ ಈ ಮನೆತನಕ್ಕಾಗಿ ನಿನ್ನ ಪ್ರಾಣ ಕೊಡುವಂತ ಸಿದ್ಧನಿರ್ಬೇಕು. ಹೋಗು ರುದ್ರ, ಬೇಗ ಹೋಗು.
ದೇವರೇ, ನಾನು ಯಾವ ತಪ್ಪು ಮಾಡುವೆಂದು ನನ್ನನ್ನು ಈ ರೀತಿ ಸುಸೂತ್ರದ ಗೊಂಬೆಯನ್ನಾಗಿ ಮಾಡಿರುವಿ. ನ್ಯಾಯಕ್ಕಾಗಿ ಹೋರಾಡಿದ್ದು ತಪ್ಪೇ? ತಪ್ಪು ಮಾಡಿದ ನನ್ನ ಮಗನಿಗೆ ಶಿಕ್ಷೆ ಕೊಟ್ಟಿದ್ದು ತಪ್ಪೇ? ಹಾಗಿದ್ರೆ ಹಾಗಿದ್ರೆ ಏನು ತಪ್ಪು ಮಾಡದ ನನ್ನ ಹೆಂಡತಿ ಮಹಾದೇವಿಯನ್ನ ನೀನು ಏಕೆ ಬಲಿ ತೆಗೆದುಕೊಂಡೆ? ಆದ್ರೆ ನೀನು ಈ ದೇವರಲ್ಲ, ನೀನೊಬ್ಬ ದೇವು.
ಗಣ್ಯರ, ನೀವ್ ಹೇಳ್ದಂಗ ಊರ್ ಜನರಿಗೆಲ್ಲ ಕರ್ಕೊಂಡ್ ಬಂದೀನ್ರಿ ಅಪ್ಪ. ಗಣ್ಯರ.